ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಗರ್ಜಿಸಿದೆ.
ಈ ರಾಜ್ಯದ ಯಾರ್ಯಾರಿಗೆ ಅನ್ಯಾಯ ಆಗಿದೆ ಅವ್ರ ಪರವಾಗಿ ಧ್ವನಿ ಎತ್ತೋದಕ್ಕೆ ಒಂದು ಸಂಘಟನೆ ಬೇಕಾಗಿತ್ತು. ನಾವು ಅವಾಗ ಸಿದ್ದರಾಮಯ್ಯವ್ರ ಜೊತೆ ಭಾಳ ನಿಕಟ ಸಂಪರ್ಕ ಇದ್ವಿ, ಈಗಿನ ಮುಖ್ಯಮಂತ್ರಿಗಳ ಜೊತೆ. ಅವರು ಅಹಿಂದ ಅಂತ ಸಂಘಟನೆ ಕಟ್ಕೊಂಡಾಗ ಅವ್ರ ಜೊತೆ ಗುರುತಿಸ್ಕೊಂಡು ನಾವು ಅವ್ರ ಜೊತೆ ಕೆಲವು ಭಾಳಷ್ಟು ಕಡೆ ಒಂದು ಪ್ರಮುಖ ಮುಕಡಪ್ಪ ಮತ್ತು ಅವರವರ ನಿಕಟವಾಗಿ ಸಂಪರ್ಕದಲ್ಲಿದ್ದು ಆ ಒಂದು ಪಾದಯಾತ್ರೆಗಳಾಗಲಿ ಒಗ್ಗೂಡೋದಾಗಲಿ ನಾವೆಲ್ಲ ಆ ಕಮಿಟಿಯ ಸದಸ್ಯರಾಗಿ ನಿಂತ್ಕೊಂಡಿದ್ದಕ್ಕೆ ಮುಖ್ಯಮಂತ್ರಿಗಳಾಗಲಿ, ಅನೇಕ ಸಚಿವರು, ಅಧಿಕಾರಿಗಳು ಯಾರೇ ಆಗಿರಲಿ, ಅವರೆಲ್ಲರೂ ಕೂಡ ನಮ್ಮ ಪರವಾಗಿ ನಮ್ಮ ಸಂಘಟನೆ ಇದೆಯಪ್ಪ ಅಂತ ಸರ್ಕಾರ ಮಟ್ಟದಲ್ಲಿ ಗುರುತಿಸ್ತಾ ಇದ್ದಾರೆ ಅಂದರೆ ಅದು ಅನೇಕ ಸದಸ್ಯರು ಮತ್ತು ಹೋರಾಟಗಾರರ ಫಲ. ನಮ್ಮ ಸಂಘಟನೆಯಲ್ಲಿರ್ತಕ್ಕಂಥವ್ರು ಪ್ರತಿಯೊಬ್ಬರು ತನ್ನದೇ ಆದ ರೀತಿಯಲ್ಲಿ ಭಾಳಷ್ಟು ಹೋರಾಟ ಮಾಡಿದ್ದಾರೆ. ಹಂಗಾಗಿದ್ದಕ್ಕೆ ಇವತ್ತು 18 ಎಕರೆ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಸಂಘಟನೆಗೆ ಕೊಟ್ಟಿದ್ದು ದಾಖಲೆ ಮುನ್ನಿಗೆರೆ ಮತ್ತು ಆಲೂರಲ್ಲಿ. ಅದಕ್ಕೆ ಮೊದಲು ಶಿವನ್ಪುರದಲ್ಲಿ 12 ಎಕರೆ ಕೊಟ್ಟಿದ್ದರು. ಇದು ಸುಮ್ಮನೆ ತಮಾಷೆ ಮಾತಲ್ಲ, ಯಾರೋ ದಾರಿ ಹೋಕರಿಗೆಲ್ಲ ಹಂಗೆಲ್ಲ ಕೊಡೋಕ್ಕೆ ಸಾಧ್ಯ ಇಲ್ಲ. ಇಂಥ ಒಂದು ಪ್ರಮುಖ ನಿರ್ಧಾರಗಳು. ಅದೇ ಅಲ್ಲದೆ ಭಾಳ ದೊಡ್ಡ ದೊಡ್ಡ ಸರ್ಕಾರ ಮಟ್ಟದಲ್ಲಿ ತಿದ್ದುಪಡಿ ಮಾಡೋವಂಥದ್ದು, ಜಾತಿ ಪ್ರಮಾಣ ಪತ್ರಗಳಾಗಲಿ ಅಥವಾ ಸರ್ಕಾರ ಆದೇಶಗಳಾಗಲಿ, ನಾವೇನಾದರೂ ಒಂದು ಹೋರಾಟ ಮಾಡಿದಾಗ SCP, TSP ಅಥವಾ ಏನಾದ್ರು ಅಲ್ಪಸಂಖ್ಯಾತರ ದುಡ್ಡು ದುರುಪಯೋಗ ಆದಾಗ ಇದನ್ನು ಪ್ರತಿಭಟನೆ ಮಾಡಿ ನಾವು ಸರ್ಕಾರನ ಭಾಳಷ್ಟು ಕಡೆ ಗಮನ ಸೆಳೆದಿದ್ದೀವಿ. ಆಸ್ಪತ್ರೆಯಲ್ಲಿ ಶೌಚಾಲಯಗಳಿಗೆ ಏನಾದರೂ ತೊಂದರೆ ಇದ್ದಾಗ, ಆಸ್ಪತ್ರೆ ರೋಗಿಗಳ ಪರದಾಟ ಇದ್ದಾಗ, ಆಸ್ಪತ್ರೆಯಲ್ಲಿ ಡಾಕ್ಟ್ರುಗಳ ಸಮಸ್ಯೆಗಳಿದ್ದಾಗ, ನರ್ಸ್ಗಳ ಸಮಸ್ಯೆ ಇದ್ದಾಗ, ಅಥವಾ ಅವರ ಬಡವ್ರಿಗೆ ಏನಾದ್ರು ತೊಂದರೆ ಕೊಟ್ಟಾದಾಗ, ಅದು ಈ ರೀತಿ ಅನೇಕ ಹಾಸ್ಪಿಟ್ಲ್ಗಳ ಮುಂದೆ ಪ್ರತಿಭಟನೆಗಳನ್ನು ಮಾಡಿ, ಮತ್ತು ಅದು ಅಲ್ಲದೆ ವಿಶೇಷವಾಗಿ ನರ್ಸಿಂಗ್ ಹೋಮ್ಗಳು, ಹಾಸ್ಪಿಟ್ಲ್ಗಳು ಹೆಚ್ಚಿನ ರೀತಿ ದುಡ್ಡು ವಸೂಲಿ ಮಾಡ್ತಿದ್ದಾಗ ಅವರು ದುಡ್ಡನ್ನು ವಸೂಲಿ ಮಾಡಬೇಡಿ ಅಂತೇಳ್ಬಿಟ್ಟು ಹಾಸ್ಪಿಟ್ಲ್ಗಳ ಮುಂದೆ ಪ್ರತಿಭಟನೆ ಮಾಡಿ ದುಡ್ಡೇ ಕೊಡಿಸಿದ ದಾಖಲೆಗಳಿದೆ ನಮ್ಮ ಸಂಘಟನೆ ಮೇಲೆ. ಅಂಥ ಒಂದು ಪ್ರತಿಭಟನೆ ಮಾಡೋದಕ್ಕೆ ನಮ್ಮ ಅನೇಕ ಮಿತ್ರರಿದ್ದಾರೆ. ಅವರೆಲ್ಲರಿಗೂ ಈ ಸಂದರ್ಭದಲ್ಲಿ ಬಂದಿಲ್ಲ, ಅವರ ಪರವಾಗಿ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಇದು ಪೊಲೀಸ್ ಇಂಟೆಲಿಜೆನ್ಸ್ ರಿಪೋರ್ಟ್ ಹೇಳುತ್ತೆ, ನಮ್ಮ ಸಂಘಟನೆ ಯಾವತ್ತೂ ಕಾನೂನು ವಿರುದ್ಧವಾಗಿ ಹೋಗಿಲ್ಲ, ಕಾನೂನು ಚೌಕಟ್ಟಿನಲ್ಲೇ ಈ ನಮ್ಮೆಲ್ಲ ಪ್ರತಿಭಟನೆಗಳು ಶಾಂತಿಯುತವಾಗಿ ಸರ್ಕಾರ ಗಮನ ಮಾಡಿದೆ. ಇಂಥ ಒಂದು ಸಂಘಟನೆ ನಿಮ್ಮೆಲ್ಲರ ಸಹಕಾರ ಬೆಂಬಲ ಇನ್ನು ಮುಂದೆ ಒರಿಲಿ ಮತ್ತು ಮುಂದಿನ ದಿನಗಳಲ್ಲಿ ನಮಗಾದ್ಮೇಲೆ ನಮ್ಮ ಮುಂದಿನ ಪೀಳಿಗೆ ಇರ್ತಕ್ಕಂಥ ಹುಡುಗರು ಇದನ್ನೆಲ್ಲ ಇದೆ. ವೈಸ್ ಇನ್ಫೋಟೆಕ್, ವೈಸ್ ಕಂಪ್ಯೂಟರ್ ಅಂತ ಹೇಳ್ಬಿಟ್ಟು ಸಂಸ್ಥೆ ಕಟ್ಟಿದೆ. ಸಾವಿರಾರು ಜನ ವಿದ್ಯಾರ್ಥಿಗಳು ಯಾವಾಗ 94 ಬೆಂಗಳೂರು ನಗರದಲ್ಲೇ ಅದು ಯಾರೂ ಮಾಡಿರಲಿಲ್ಲ ಅವಾಗ ಕಂಪ್ಯೂಟರ್ ಸೆಂಟ್ರು ITI college ಅಂತೇಳಿ.
ಕಂಪ್ಯೂಟರ್ ಅಂದರೆ ಹೊಸದಾಗಿ
ಹೊಸದಾಗಿ ಅವಾಗ ಇಂಟ್ರೊಡ್ಯೂಸ್ ಅದು ಒಂದು ಆವಾಗ ಬೆಂಗಳೂರಿನಲ್ಲಿ ಯಾರೂ ಮಾಡಿರಲಿಲ್ಲ. ಆವಾಗ ಚಾಮರಾಜಪೇಟೆ ಫಸ್ಟ್ ಮೈನ್ ರೋಡಲ್ಲಿ ನಾವು ಆ ಸಂಸ್ಥೆ ಕಟ್ಟಿ ಅದನ್ನು ಫಸ್ಟ್ ವಿಜಯನಗರದಲ್ಲಿ MC ಲೇಔಟಲ್ಲಿ ಮಾಡಿದ್ದು. ಆ ನಂತರ ಅದಂತತ್ವಾಗಿ ಭಾಳ ದೊಡ್ಡ ಮಟ್ಟ ಆಯಿತು. ಸಾವಿರಾರು ಜನಕ್ಕೆ ಅಲ್ಲೇ ಮಿನಿಸ್ಟ್ರುಗಳು, ಡೆಪ್ಟಿ ಮಿನಿಸ್ಟ್ರುಗಳೆಲ್ಲ ನಮ್ಮ ಸಂಸ್ಥೆಗೆ ಭೇಟಿ ಕೊಟ್ಟಿದ್ದಾರೆ. ಅದಕ್ಕೆ ಭದ್ರ ಬುನಾದಿ ಅಂದರೆ ಡಾಕ್ಟರ್ ಸಿದ್ಧಲಿಂಗಯ್ಯನವರು.